ಮೂರರಿಂದ ಐದನೇ ತರಗತಿಗಾಗಿ ಚಟುವಟಿಕೆಗಳು. Welcome to my YouTube channel The World of Knowledge. ನಾನು ಶ್ರೀಮತಿ ಕಮಲ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ಮೂರರಿಂದ ಐದನೇ ತರಗತಿಗಾಗಿ ಚಟುವಟಿಕೆಗಳು ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಡಿಯಲ್ಲಿ. ಈ ವಿಡಿಯೋದಲ್ಲಿ ಎರಡನೇ ವಾರದಲ್ಲಿ ಬರುವಂಥ ಚಟುವಟಿಕೆ ಉಡುಪು ಮತ್ತು ಹೇಳುವುದು ಈ ಕುರಿತು ವರದಿ ಬರೆಯುವ ವಿಧಾನವನ್ನು ನೋಡೋಣ. ಎರಡನೇ ವಾರ ಅಂದಾಗ ಇಲ್ಲಿ ನಾವು ಕರ್ನಾಟಕ ಅಥವಾ ಭಾರತದ ಪ್ರಸಿದ್ಧವಾದಂತಹ ಕವಿಗಳು, ಬರಹಗಾರರಂತೆ ಉಡುಪು ಧರಿಸಿ ಅವರ ಬಗ್ಗೆ ಓದುವುದು ಮತ್ತು ಕವನಗಳನ್ನು ಹೇಳುವ ವಾರವಾಗಿದೆ. ಯಾವ ರೀತಿ ಈ ವಾರದ ವರದಿ ಬರೆಯುವುದಂತ ನೋಡೋಣ ಬನ್ನಿ. ವಿಡಿಯೋದಲ್ಲಿ ಕಾಣ್ತಿರ್ಬೋದು, ಇದು ಮೂರರಿಂದ ಐದನೇ ತರಗತಿಗಳಿಗಾಗಿ ಚಟುವಟಿಕೆಗಳು. ಎರಡನೇ ವಾರದ ವರದಿ ಚಟುವಟಿಕೆ ಉಡುಗೆ ಮತ್ತು ಹೇಳುವುದು. ಸೊ ಈ ಚಟುವಟಿಕೆ ಮಾಡಲು ಬೇಕಾಗುವಂಥ ಸಂಪನ್ಮೂಲಗಳ ಪಟ್ಟಿಯನ್ನು ನೋಡೋಣ. ಸಂಪನ್ಮೂಲಗಳ ಪಟ್ಟಿ: ವಿವಿಧ ಜನಪ್ರಿಯ ಕವಿಗಳು, ಸಾಹಿತಿಗಳ ಚಿತ್ರಗಳು, ಸದರಿ ಕವಿಗಳು ಹಾಗೂ ಸಾಹಿತಿಗಳು ರಚಿಸಿದ ಪುಸ್ತಕಗಳು, ವಿವಿಧ ರೀತಿಯ ಉಡುಪುಗಳು. ಸಂಪನ್ಮೂಲಗಳ ನಂತರ ಚಟುವಟಿಕೆಯ ವಿವರ ಅಂತ ಬರೆದಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಚಟುವಟಿಕೆ ವಿವರಗಳ ನಂತರ ವರದಿ. ವಾರದ ಮೊದಲನೇ ದಿನ ಮಕ್ಕಳನ್ನೆಲ್ಲ ಸೇರಿಸಿ ಅವುಗಳಿಗೆ ಕಾರ್ಯ ಹಂಚಿಕೆ ಮಾಡ್ಬೋದು. ಮಕ್ಕಳಿಗೆ ಯಾವ ರೀತಿ ಕವಿಗಳು, ಸಾಹಿತಿಗಳು, ಬರಹಗಾರರ ಹಾಗೆ ವೇಷಭೂಷಣ ಧರಿಸಿ ಬರಲಿಕ್ಕೆ ಹೇಳ್ಬೋದು. ಎರಡನೇ ದಿನ, ಮೂರನೇ ದಿನ ತಾವು ಧರಿಸಿದ ವಸ್ತ್ರ ಅಥವಾ ಉಡುಪಿನ ಬಗ್ಗೆ ಅರಿವು ಮೂಡಿಸಿ ಆ ಕವಿಗಳು, ಸಾಹಿತಿಗಳು, ಬರಹಗಾರರ ಬಗ್ಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಮಕ್ಕಳಿಗೆ ಹೇಳಲಿಕ್ಕೆ ತಿಳಿಸ್ಬೋದು. ನಂತರ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ಮಕ್ಕಳಿಗೆ ತಮಗೆ ಇಷ್ಟವಾದಂಥ ಕವಿಗಳು, ಸಾಹಿತಿಗಳು, ಬರಹಗಾರರ ಪುಸ್ತಕವನ್ನು ಪಡೆದು ಒಂದು ವಾರದವರೆಗೆ ಓದಬಹುದು. ಇದರಿಂದ ಮಕ್ಕಳಿಗೆ ಕವಿಗಳ ಪರಿಚಯ ಆಗುವುದು ಮತ್ತು ಅವುಗಳ ಮಾಹಿತಿ ಸಿಗಬಹುದು. ಹಾಗಾಗಿ ಈ ವಾರದಲ್ಲಿ ನಾವು ಕವಿಗಳ ಪರಿಚಯ, ಬರಹಗಾರರ ಪರಿಚಯ ಮತ್ತು ಸಾಹಿತಿಗಳ ಪರಿಚಯ ಮಾಡುತ್ತಾ ಮಕ್ಕಳು ತಮ್ಮನ್ನು ತಾವೇ ಮರೆತು ಕವಿಗಳಂತೆ ನಟಿಸಬಹುದು. ಇದು ಈ ವಾರದ ವರದಿ. ಈ ರೀತಿಯಾಗಿ ಎರಡನೇ ವಾರದ ವರದಿಯನ್ನು ರೆಡಿ ಮಾಡಿದ್ದೀನಿ. ವಿಡಿಯೋ ನೋಡಿದ್ದೀರಲ್ಲ, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.